ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಯಾವುದು ಅಂದರೆ, ನಾವು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡುವ. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಈಗ ವಿಭಾಗ ಬಿಗೆ ಹೋಗುವ. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗೆ ಬರುವಂಥದ್ದು. ಹತ್ತು ಅಂಕದ ಪ್ರಶ್ನೆ, ಮೂರು ಹತ್ತು ಅಂಕದ ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಇದರೆಲ್ಲ ಮೊದಲನೇದು ನೋಡುವ, ಕ್ವಶನ್ ನಂಬರ್ ಏಳನೇದು, ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನವನ್ನು ಪರಿಶೀಲಿಸಿ. Ex examine the comparative method in the comparative method in the study of political science. Compare ಮಾಡುವಂಥದ್ದು ತೌಲನಿಕ ವಿಧಾನ ಅಂತಂದರೆ ಹೋಲಿಕಾ ವಿಧಾನ. ನೋಡಿ, ಬ್ಲಾಕ್ ಒಂದರಲ್ಲಿ ನಾವು ಘಟಕ ಒಂದು ತುಂಬಾ ಇಂಪಾರ್ಟೆಂಟ್ ಅಂತ ತಿಳ್ಕೊಂಡು ಅದರ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ನಿಮಗೆ ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವದ ಬಗ್ಗೆ ನಾನು ವಿವರಣೆಯನ್ನು ತಿಳಿಸಿದ್ದೆ. ಇವತ್ತು ನಾವು ತುಂಬಾ ಮುಖ್ಯವಾಗಿರುವಂಥದ್ದು ಹಳೆಯ ಪ್ರಶ್ನೆಯಲ್ಲಿ ಬಂದಿ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನ. ಅದು ಯಾವುದು ಅಂದರೆ, ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ತಿಳಿಸಿ ಅಂತ ಘಟಕ ಎರಡರಲ್ಲಿದೆ ನೋಡಿ. ಅದರಲ್ಲಿ ಐತಿಹಾಸಿಕ ವಿಧಾನ, ಹೋಲಿಕಾ ವಿಧಾನ, ಅನುಭವಾತ್ಮಕ ವಿಧಾನ, ಪ್ರಯೋಗಾತ್ಮಕ ವಿಧಾನ, ನಡವಳಿಕಾ ವಿಧಾನ ಅಂತ ಇದೆ. ಬೇರೆ ಬೇರೆ ವಿಧಾನಗಳಿದೆ, ಅದನ್ನು ಇವತ್ತು ನೋಡ್ಕೊಳ್ಳುವ. ಈಗ ಪುಟ ಸಂಖ್ಯೆ ಹನ್ನೆರಡರಲ್ಲಿದೆ, ನೀವು ನೋಡಿ ಪುಟ ಸಂಖ್ಯೆ ಹನ್ನೆರಡನ್ನು ತೆಗೀರಿ. ಪುಟ ಸಂಖ್ಯೆ ಹನ್ನೆರಡರಲ್ಲಿ ನೋಡಿ, ಘಟಕ ಎರಡು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು. ಅದರಲ್ಲಿ ನಾಲ್ಕು ವಿಧಾನಗಳಿದೆ ಸ್ನೇಹಿತರೆ. ಈ ಎಲ್ಲ ನಾಲ್ಕು ವಿಧಾನಗಳನ್ನು ಒಟ್ಟಾಗಿ ಅವರು ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ, ಅಥವಾ ಬೇರೆ ಬೇರೆ ವಿಧಾನ ಅಂದರೆ ಸಪ್ರೇಟಾಗಿ ಅವರು ಅದನ್ನ ಏನು ಮಾಡ್ತಾರೆ, ಇದನ್ನು ಹತ್ತು ಅಂಕಕ್ಕೆ ಕೇಳುವಂಥದ್ದು, ಇದನ್ನು ಹತ್ತು ಅಂಕಕ್ಕೆ ಕೇಳುವಂಥದ್ದು, ಇದನ್ನು ಹತ್ತು ಅಂಕಕ್ಕೆ ಕೇಳುವಂಥದ್ದನ್ನು ಮಾಡ್ತಾರೆ. ಇಲ್ಲಿ ಜೊತೆಯಾಗಿ ಎಲ್ಲ ವಿಧಾನವನ್ನು ಬರೀರಿ ಅಂತ ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ. ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು ಯಾವುದೆಲ್ಲ ಇದೆ? ಐತಿಹಾಸಿಕ ವಿಧಾನ, ಹೋಲಿಕಾ ವಿಧಾನ, ಅನುಭವಾತ್ಮಕ ವಿಧಾನ, ನಡವಳಿಕೆ ಅಥವಾ ವರ್ತನಾ ವಿಧಾನ. ಇಲ್ಲಿ ಅವರು ಕೇಳಿರುವಂತಹ ಪ್ರಶ್ನೆ ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನವನ್ನು ಪರಿಶೀಲಿಸಿ.
ನೋಡಿ, ಈ ತೌಲನಿಕ ವಿಧಾನ ಅಂತ ಹೇಳಿದ ಕೂಡಲೇ ನಮಗೇನಾಗ್ತದೆ, ಕನ್ಫ್ಯೂಸ್ ಆಗ್ತದೆ. ನಾವೇನು ಅಂದ್ಕೊಳ್ತೇವೆ, ನಾನು ಕಲ್ತಿದ್ದೇನೆ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ಎಲ್ಲವನ್ನೂ ಕಲ್ತಿದ್ದೇನೆ, ಆದರೆ ಇದೇನು ಹೊಸತು ಒಂದು ಅಧ್ಯಯನ, ಇದೇನೊಂದು ಹೊಸತು ವಿಧಾನ, ನನಗೆ ಗೊತ್ತೇ ಇಲ್ಲ ಅಲ್ಲ ಅಂತ ನಾವು ಯೋಚನೆ ಮಾಡ್ತೇವೆ. ಆದರೆ ಅದು ಅದೇ ವಿಧಾನ ಆಗಿರ್ತದೆ ಸ್ನೇಹಿತರೆ. ಕೆಲವೊಮ್ಮೆ ಈ ರೀತಿಯ ಪ್ರಶ್ನೆಗಳು, ಈ ರೀತಿಯ ಒಂದು ಕನ್ನಡದ ಬದಲಾವಣೆಗಳನ್ನು ಮಾಡಿ ನಮಗೆ ಕನ್ಫ್ಯೂಸ್. ನಾವೇನು ಮಾಡಬೇಕು, ಒಮ್ಮೆ ಅದನ್ನು ಇಂಗ್ಲೀಷಲ್ಲಿ ಕೂಡ ನೋ ನೋಡ್ಕೊಳ್ಬೇಕು. ಕಂಪೇರ್ ಮಾಡುವಂಥದ್ದು ಕಂಪ್ಯಾರೇಟಿವ್ ಮೆಥಡ್ ಅಂತ ಹೇಳಿದರೆ ಅದೊಂದು ಹೋಲಿಕೆಯ ವಿಧಾನ, ಹೋಲಿಕಾ ವಿಧಾನವನ್ನು ಕಂಪೇರ್ ಮಾಡುವಂಥ ವಿಧಾನ ಅಂತ ನೋಡ್ಕೊಳ್ಬೇಕಾಗ್ತದೆ. ಐತಿಹಾಸಿಕ ವಿಧಾನ, ಹೋಲಿಕಾ ವಿಧಾನ ಅಥವಾ ತೌಲನಿಕ ವಿಧಾನ, ಅನುಭವಾತ್ಮಕ ವಿಧಾನ, ನಡವಳಿಕೆ ಅಥವಾ ವರ್ತನಾ ವಿಧಾನ, ಇದು ಎಲ್ಲವನ್ನು ಕೂಡ ನಾವು ಕಲಿತಾ ಹೋಗಬೇಕಾಗ್ತದೆ. ರಾಜ್ಯಶಾಸ್ತ್ರದ ಬಗ್ಗೆ ತಿಳ್ಕೊಳ್ತಾ ಹೋಗುವಾಗ ಮೊದಲನೇದಾಗಿ ಐತಿಹಾಸಿಕ ವಿಧಾನ. ಈ ಐತಿಹಾಸಿಕ ವಿಧಾನ ಯಾವ ರೀತಿ ಇದೆ ಅಂದರೆ, ಐತಿಹಾಸಿಕ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಅಂದರೆ ಹಿಂದಿನ ಕಾಲ, ರಾಜರ ಕಾಲದ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ರಾಜಕೀಯ ಸಂಸ್ಥೆಗಳು ಯಾವ ರೀತಿ ಬೇರು ಬಿಟ್ಟಿದೆ, ಯಾವ ರೀತಿ ಆರಂಭವಾಯಿತು, ಅದು ಎಷ್ಟು ಆಳವಾಗಿ ಬೇರೂರಿದೆ, ಅದನ್ನೆಲ್ಲ ತಿಳಿದುಕೊಳ್ಳುವಂಥದ್ದು ಐತಿಹಾಸಿಕ ವಿಧಾನದ ಮೂಲಕ. ಯಾವುದರ ಬಗ್ಗೆ ಅಂದರೆ ರಾಜರುಗಳ ಬಗ್ಗೆ, ಗತಕಾಲದ ಇತಿಹಾಸದ ಬಗ್ಗೆ, ಗತಕಾಲದ ರಾಜಕೀಯದ ಆಡಳಿತದ ಬಗ್ಗೆ, ಅವರು ನಡೆಸಿಕೊಂಡು ಹೋಗ್ತಾ ಇದ್ದಂತಹ ರೀತಿ ನೀತಿಗಳ ಬಗ್ಗೆ ಯನ್ನು ಕಲಿತುಕೊಳ್ಬೇಕಾಗ್ತದೆ. ಐತಿಹಾಸಿಕ ವಿಧಾನವು ಮೂ ಐತಿಹಾಸಿಕ ಮೂಲ ಬೆಳವಣಿಗೆ ತಿಳಿದುಕೊಳ್ಳುವಂಥದ್ದು ಅಂದರೆ ರಾಜಕೀಯ ಸಂಸ್ಥೆಗಳ ಬೇರು ಗತಕಾಲದಿಂದ ಆ ಒಂದು ಬೇರು ಆರಂಭವಾಗಿರುವಂಥದ್ದು, ಗತಕಾಲದೊಳಗೆ ಆಳವಾಗಿ ಬೇರೂರಿರುವಂಥದ್ದು, ಅದನ್ನು ತಿಳಿದುಕೊಳ್ಳುವಂಥದ್ದು ಐತಿಹಾಸಿಕ ವಿಧಾನ ಅಂತ ಹೇಳುವಂಥದ್ದು. ಈಗ ಹಿಂದಿನ ಕಾಲ ಐತಿಹಾಸಿಕದ ಜ್ಞಾನ ಇಲ್ಲದಿದ್ದರೆ ನಮಗೆ ಇಂದಿನ ಕಾಲದಲ್ಲಿ ರಾಜಕೀಯದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಆಗಲಿ ಅಥವಾ ರಾಜಕೀಯವನ್ನು ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾವು ಹಿಂದಿನ ಐತಿಹಾಸಿಕದ ಬಗ್ಗೆ ತಿಳ್ಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೋ ಆವಾಗ ನಾವು ಇಂದಿನ ಒಂದು ಆಡಳಿತವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ. ಗತಕಾಲದ ಜ್ಞಾನವಿಲ್ಲದೆ ಈಗ ಈಗಿನವನ್ನು ನಡೆಸಿಕೊಂಡು ಹೋಗಲಿಕ್ಕೆ ನಮಗೆ ಆಗುವುದಿಲ್ಲ. ಭವಿಷ್ಯತ್ತಿಗೆ ಸರಿಯಾಗಿ ಯೋಚನೆ ಮಾಡಬೇಕು ಅಂತಾದರೆ ಹಿಂದಿನ ಬಗ್ಗೆ ನಮಗೆ ಗೊತ್ತಿರಬೇಕು. ಅಂದರೆ ನೋಡಿಲ್ಲಿ, ಗತಕಾಲದ ಜ್ಞಾನವಿಲ್ಲದೆ ವರ್ತಮಾನವನ್ನು ಸರಿಯಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ನಾವೇನು ಮಾಡಬೇಕು, ಹಿಂದಿನ ಕಾಲದ ಬಗ್ಗೆ ತಿಳ್ಕೊಳ್ಬೇಕು. ಅಂದರೆ ಈಗ ಉದಾಹರಣೆಗೆ ನಾವು ಒಂದು ಆಡಳಿತವನ್ನು ಮಾಡ್ತೇವೆ, ಯಾವುದೇ ಒಂದು ವಿಷಯ ಇರ್ಬೋದು, ಆ ಒಂದು ಆಡಳಿತ ಮಾಡ್ತೇವೆ ಅಂತ ಇಟ್ಕೊಳ್ಳುವ. ನಾವು ಏನು ಮಾಡಬೇಕು, ಮು ನಮ್ಮ ಹಿರಿಯರು ಅಂದರೆ ನಮ್ಮ ಅಜ್ಜಂದಿರು ಯಾವ ರೀತಿ ಆಡಳಿತವನ್ನು ಮಾಡ್ತಾಯಿದ್ರು. ಈಗ ಒಂದು ಮನೆ ಅಂತ ಇಟ್ಕೊಳ್ಳುವ, ಈಗ ನಮ್ಮದು ಒಂದು ಕುಂಡ್ ಕೂಡು ಕುಟುಂಬ. ಕೂಡು ಕುಟುಂಬದಲ್ಲಿ ನಾನೊಬ್ಬ ಯಜಮಾನ, ನಾನು ಯಾವ ರೀತಿ ಈ ಮನೆಯನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳುವಾಗ ನಾವೇನು ಮಾಡ್ತೇವೆ, ನಮ್ಮ ಅಜ್ಜಂದಿರು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ರು ಅಂತ ಅಜ್ಜಿಯರ ಹತ್ರ ಕೇಳುವಂಥದ್ದು, ಅಥವಾ ನಮ್ಮ ಒಂದು ಸಂಬಂಧಿಕರಲ್ಲಿ ನಮಗಿಂತ ಹಿರಿಯರಲ್ಲಿ ನಾವು ಕೇಳುವಂಥದ್ದು, ನಾವು ತಿಳ್ಕೊಳ್ಳುವಂಥದ್ದು. ಅಂದರೆ ಗತಕಾಲದಲ್ಲಿ ನಮ್ಮ ಅಜ್ಜಂದಿರು ಅಥವಾ ನಮ್ಮ ತಂದೆಯರು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ರು, ಅವರ ಕಾಲದಲ್ಲಿ ಅವರು ಮನೆಯನ್ನು ಯಾವ ರೀತಿ ಮಾಡ್ತಾಯಿದ್ರು, ಯಾರು ಯಾವ ರೀತಿ ಒಂದು ವ್ಯವಸ್ಥೆ ಇತ್ತು, ಎಲ್ಲವನ್ನು ತಿಳ್ಕೊಳ್ಳುವಂಥದ್ದು. ಆವಾಗ ನಮಗೆ ಒಂದು ಧೈರ್ಯ, ನಾವು ಒಂದು ಯಾವ ರೀತಿ ನಡೆಸ್ಕೊಂಡು ಹೋಗ್ಬೋದು. ಆವಾಗ ನಾವು ಹೇಳ್ಕೊಳ್ತೇವೆ, ನಮ್ಮ ತಾತಂದಿರು ನಮ್ಮ ಮುತ್ತಾತಂದಿರು ಈ ರೀತಿಯಾಗಿ ಮಾಡ್ತಾಯಿದ್ರು, ಈ ರೀತಿಯಾಗಿ ಸಂಸ್ಕೃತಿ ಇತ್ತು, ಈ ರೀತಿಯಾದ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ರು, ಆದ್ದರಿಂದ ನಾನು ಈಗ ಈ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಅಂತ ಹೇಳುವಂಥ ಒಂದು ಧೈರ್ಯ ನಮ್ಮಲ್ಲಿರ್ತದೆ. ಆದ್ದರಿಂದ ಐತಿಹಾಸಿಕ ವಿಧಾನವನ್ನು ನೋಡಿಕೊಂಡು ನಾವು ಈಗಿನ ಒಂದು ಭವಿಷ್ಯವನ್ನು ನಡೆಸಿಕೊಂಡು ಹೋಗುವಂಥದ್ದು. ಅಂದರೆ ಗತಕಾಲದ ಜ್ಞಾನವಿಲ್ಲದೆ ಈಗ ಒಂದು ವರ್ತಮಾನವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಗತಕಾಲವನ್ನು ನಡೆಸಿಕೊಂಡು, ಗತಕಾಲವನ್ನು ನೋಡಿಕೊಂಡು, ಗತಕಾಲದ ಇತಿಹಾಸ ಐತಿಹಾಸಿಕದ ಬಗ್ಗೆ ತಿಳ್ಕೊಂಡು ನಾವು ಈ ಒಂದು ಬದಲಾವಣೆಗಳನ್ನಾಗಿರ್ಬೋದು, ಕಾರ್ಯಗಳನ್ನಾಗ್ಬೋದು ನೋಡಿಕೊಳ್ಳುವಂಥದ್ದು. ಸಾಮಾಜಿಕ, ರಾಜಕೀಯ, ಆರ್ಥಿಕ ಪರಿಸ್ಥಿತಿಗಳನ್ನು ಎಲ್ಲವನ್ನು ಕೂಡ, ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಎಲ್ಲ ಒಂದು ಪರಿಸ್ಥಿತಿಗಳನ್ನು ಯುಗ ಯುಗದಿಂದ ಎಲ್ಲ ಕೂಡ ಬದಲಾವಣೆ ಆಗಿದೆ, ಸಹಜ. ಅದು ಬದಲಾವಣೆಗಳು ಆಗ್ತಾನೆ ಇರ್ತದೆ. ಆದರೆ ಯಾವ ರೀತಿ ಆಗ್ತಾ ಇತ್ತು, ಅದಕ್ಕೆ ಯಾವ ರೀತಿ ಸಮಸ್ಯೆಗಳನ್ನೆಲ್ಲ ಕಂಡು ಹಿಡಿತಾ ಇದ್ದರು ಎಂಬುದನ್ನೆಲ್ಲ ನಾವು ಐತಿಹಾಸಿಕದ ಮೂಲಕ ತಿಳಿದುಕೊಳ್ಳುವಂಥದ್ದೇ ಈ ಐತಿಹಾಸಿಕ ವಿಧಾನ. ನಾನು ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ನಿಮಗೆ ಕೊಡ್ತೇನೆ, ನೀವು ಅದನ್ನು ಸ್ವಲ್ಪ ಉದ್ದ ಮಾಡಿ ವಿವರಣೆಯನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ನಾನು ಎಲ್ಲವನ್ನು ಜಾಸ್ತಿ ವಿವರಣೆ ಮಾಡಿಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಏನು ಐತಿಹಾಸಿಕ ವಿಧಾನ ಅಂದರೆ ಏನು, ಗತಕಾಲದ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಅದರ ಬಗ್ಗೆ ನಾವು ಬರಿತಾ ಹೋಗಬೇಕು. ಇನ್ನು ತೌಲನಿಕ ವಿಧಾನ ಅಥವಾ ಹೋಲಿಕೆಯ ವಿಧಾನ ಅಂದರೆ ಏನು? ಹೋಲಿಕೆಯನ್ನು ಮಾಡುವಂಥದ್ದು. ಈಗ ನಾವು ಒಂದು ರಾಜ್ಯಶಾಸ್ತ್ರದ ಬಗ್ಗೆ ಕಲಿತಾ ಇದ್ದೇವೆ ಅಂತ ಅಂದರೆ ಅದನ್ನು ಇನ್ನೊಂದರ ಜೊತೆಗೆ ಹೋಲಿಕೆ ಮಾಡಿ ತಿಳ್ಕೊಳ್ಳುವಂಥದ್ದು. ಈಗ ನಾನು ಒಂದು ಆಡಳಿತವನ್ನು ಮಾಡ್ತಾ ಇದ್ದೇನೆ ಅಂತ ಆದರೆ ಆ ಒಂದು ಆಡಳಿತವನ್ನು ಇನ್ನೊಂದು ಆಡಳಿತಕ್ಕೆ ಹೋಲಿಕೆ ಮಾಡಿ ನೋಡುವಂಥದ್ದು. ಈಗ ನಾನು ಒಂದು ಕಾರ್ಯ ಕೆಲಸವನ್ನು ಮಾಡ್ತಾ ಇದ್ದೇನೆ, ನನ್ನ ಗೆಳತಿ ಯಾವ ರೀತಿ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದಾಳೆ, ಅವಳು ಯಾವ ರೀತಿ ಆಡಳಿತವನ್ನು ಮಾಡ್ತಾ ಇದ್ದಾಳೆ ಅಂತ ಹೇಳಿ ನಾನು ಹೋಲಿಕೆಯನ್ನು ಮಾಡುವಂಥದ್ದು. ಹೋಲಿಕೆಯನ್ನು ಮಾಡಿ ನನ್ನ ಒಂದು ಕಾರ್ಯದಲ್ಲಿ ಏನಾದರೂ ತಪ್ಪುಗಳಿದೆಯಾ, ನಾನು ಮಾಡುವಂತಹ ಒಂದು ಕೆಲಸಗಳಲ್ಲಿ ಏನಾದರೂ ವ್ಯತ್ಯಾಸಗಳಾಗ್ತಾ ಇದೆಯಾ, ಯಾವ ರೀತಿ ಬದಲಾವಣೆಗಳನ್ನು ಮಾಡಿಕೊಳ್ಬೇಕು, ಸಮಸ್ಯೆಗಳು ಬಂದಾಗ ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು, ಸಮಸ್ಯೆಗಳು ಬರುವ ಮೊದಲು ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಬೇಕು, ಅದನ್ನೆಲ್ಲ ಕೂಡ ತಿಳ್ಕೊಳ್ಳುವಂಥದ್ದು ಹೋಲಿಕಾ ವಿಧಾನ ಅಥವಾ ತೌಲನಿಕ ವಿಧಾನದ ಮೂಲಕ. ಈ ಪದ್ಧತಿಯಲ್ಲಿ ವಿವಿಧ ದೇಶಗಳಲ್ಲಿ ವಿವಿಧ ಕಾಲದಲ್ಲಿದ್ದ ರಾಜಕೀಯ ಸಂಸ್ಥೆಗಳು ಹಾಗೂ ವಿವಿಧ ಕಾಲದಲ್ಲಿ ಸಂಭವಿಸಿದ ರಾಜಕೀಯ ಘಟನೆಗಳ ತೌಲನಿಕ ಅಧ್ಯಯನ ಮಾಡಲಾಗ್ತದೆ. ಅಂದರೆ ನಾನು ನಿಮಗೆ ಉದಾಹರಣೆ ಕೊಟ್ಟಂಥದ್ದು ಸಿಂಪಲ್ಲಾಗಿ ಅಂದರೆ ಈಗ ನನ್ನ ಜೀವನದಲ್ಲಿ, ಈಗ ನಿಮ್ಮ ಜೀವನದಲ್ಲಿಯೂ ಕೂಡ ನೀವು ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ಆದರೆ ನೀವು ಆ ಒಂದು ಕೆಲಸವನ್ನು ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆಯಾ ಇಲ್ಲೋ ಅಂತ ಚೆಕ್ ಮಾಡಲಿಕ್ಕೆ ನೀವೇನು ಮಾಡ್ತೀರಾ? ಇನ್ನೊಬ್ಬರದನ್ನು ನೋಡ್ಕೊಳ್ಳುವಂಥದ್ದು, ಇನ್ನು ನಿಮ್ಮ ಗೆಳೆಯ ಗೆಳತಿಯರನ್ನು ಅಥವಾ ನಿಮ್ಮ ಸಂಬಂಧಿಕರ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ನಾನು ಸರಿಯಾಗಿ ಮಾಡ್ತಾ ಇದ್ದೇನಾ, ನನ್ನ ಒಂದು ಕಾರ್ಯದಲ್ಲಿ ಸಮಸ್ಯೆಗಳು ಬಂದರೆ ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು ಎಂಬುವಂಥದ್ದು ನಾನು ನಿಮಗೆ ಸಿಂಪಲ್ ಆಗಿ ಕೊಟ್ಟಿರುವಂತಹ ಉದಾಹರಣೆ. ಇಲ್ಲಿ ನಾವು ರಾಜಕೀಯದ ಬಗ್ಗೆ ಬರಿಬೇಕಾಗ್ತದೆ ಸ್ನೇಹಿತರೆ. ರಾಜಕೀಯದಲ್ಲಿ ಹೋಲಿಕೆ ವಿಧಾನ ಅಥವಾ ತೌಲನಿಕ ವಿಧಾನ ಅಂದರೆ ಒಂದು ರಾಜ್ಯದ ಆಡಳಿತದ ಬಗ್ಗೆ, ಒಂದು ರಾಜ್ಯದ ಕಾರ್ಯಗಳ ಬಗ್ಗೆ ಇನ್ನೊಂದು ರಾಜ್ಯವನ್ನು ನೋಡಿಕೊಂಡು ಮಾಡುವಂಥದ್ದು. ಒಂದು ರಾಷ್ಟ್ರ ರಾಷ್ಟ್ರಗಳ ನಡುವಿನ ಅಂದರೆ ಅಂತಾರಾಷ್ಟ್ರೀಯ ಸಂಬಂಧದ ಮೂಲಕ ನಾವು ಹೋಲಿಕೆಯನ್ನು ಮಾಡಿ ನೋಡುವಂಥದ್ದು. ರಾಜಕೀಯದಲ್ಲಿ ಈಗ ಹೋಲಿಕೆ ವಿಧಾನ ಮತ್ತು ತೌಲನಿಕ ವಿಧಾನ ಇಲ್ಲಿ ಯಾವುದು ಯಾವುದರ ವಿಷಯ ಅಂದರೆ ರಾಜಕೀಯದ ಬಗ್ಗೆ, ರಾಜ್ಯಶಾಸ್ತ್ರದ ಬಗ್ಗೆ ನಾವು ಬರಿತಾ ಹೋಗಬೇಕಾಗ್ತದೆ. ನಾನು ನಿಮಗೆ ಈಗ ನಮ್ಮದೇ ಒಂದು ಸುಲಭ ಅರ್ಥವಾಗುವ ರೀತಿಯಲ್ಲಿ ನಾನು ನಿಮಗೆ ಉದಾಹರಣೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಈ ಹೋಲಿಕಾ ವಿಧಾನ ಅಥವಾ ತೌಲನಿಕ ವಿಧಾನವನ್ನು ನೋಡಿದರೆ ಅದು ಹೋಲಿಕೆಯ ಪದ್ಧತಿಯು ಹೆಚ್ಚು ಕ್ಲಿಷ್ಟಕರವಾದುದು, ಅಂದರೆ ಕಷ್ಟಕರವಾದಂಥದ್ದು. ಒಂದು ಹೋಲಿಕೆ ಮಾಡುವಂಥದ್ದು ಅಂತ ಹೇಳಿದ ಕೂಡಲೇ ನಮಗೆ ಏನು ಅನ್ನಿಸ್ತದೆ, ಈಗ ರಾಜಕೀಯದಲ್ಲಿ ರಾಜಕೀಯ ಆಡಳಿತವನ್ನು ಮಾಡ್ತಾ ಇದ್ದೇವೆ. ಈಗ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರವು ಮಾಡ್ತಾ ಇರುವಂತಹ ಒಂದು ಕೆಲಸ ಕಾರ್ಯಗಳಿರ್ಬೋದು, ಒಂದು ಆಡಳಿತವಾಗಿರ್ಬೋದು, ಇನ್ನೊಂದು ರಾಜ್ಯದ ಬಗ್ಗೆ ತೌಲನೆ ಮಾಡಿ ಅಥವಾ ಹೋಲಿಕೆಯನ್ನು ಮಾಡಿ ನೋಡುವುದು ಅಂದರೆ ಸುಲಭದ ಕೆಲಸ ಅಲ್ಲ. ಅದು ತುಂಬ ಜಾಗರೂಕವಾಗಿ ಮಾಡುವಂತಹ ಕೆಲಸ ಮತ್ತು ತುಂಬ ಕಷ್ಟಕರವಾದಂತಹ ಕೆಲಸ. ಹೋಲಿಕೆಯನ್ನು ಮಾಡುವಂಥದ್ದು ಹೋಲಿಕಾ ಪದ್ಧತಿಯ ಅಭ್ಯಾಸದಲ್ಲಿ ತೊಡಗಿದಾಗ ವಿವಿಧ ದೇಶೀಯರ, ವಿವಿಧ ಪಂಗಡಗಳ ಮಾನಸಿಕ, ಬೌದ್ಧಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ, ನೈತಿಕ ಎಲ್ಲ ವಿಷಯ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ರಾಜಕೀಯದ ಬಗ್ಗೆ ನಾವು ಹೋಲಿಕೆಯನ್ನು ಮಾಡಿ ನಮ್ಮ ಆಡಳಿತ, ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ತುಂಬ ಜಾಗೃತವಾಗಿರಬೇಕು. ತುಂಬ ಕಷ್ಟಕರವಾಗಿರ್ತದೆ ಈ ಕೆಲಸ. ಯಾಕೆ ಯಾಕೆಂದರೆ ನಾವು ಅವರನ್ನು ನೋಡಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ಆದರೆ, ಅವರನ್ನು ನೋಡಿ ನಾವು ಆಡಳಿತವನ್ನು ಮಾಡಿದರೆ ಅವರೇನು ಹೇಳ್ತಾರೆ, ನಮ್ಮದು ಕಾಪಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ನಾವು ಪರೀಕ್ಷೆಯಲ್ಲಿ ಇನ್ನೊಬ್ಬರದನ್ನು ನೋಡಿ ಬರಿತೇವೆ ಅಂತ ಹೇಳಿದ ಕೂಡಲೇ ಏನಾಗ್ತದೆ, ಅದು ಅದು ಕಾಪಿ ಕಾಪಿ ಮಾಡುವಂಥದ್ದು, ಅದು ನಕಲು ಮಾಡುವಂಥದ್ದಾಗ್ತದಲ್ವ. ಅದೇ ರೀತಿ ಇಲ್ಲಿ ಹೋಲಿಕಾ ವಿಧಾನ ಅಥವಾ ತೌಲನಿಕ ವಿಧಾನ ಮಾಡುವುದು ತುಂಬ ಕ್ಲಿಷ್ಟಕರ ಕಿಶ್ ಕ್ಲಿಷ್ಟಕರ ಅಂದರೆ ಕಷ್ಟಕರವಾದಂಥದ್ದು. ಇಲ್ಲಿ ನಾವು ಮಾಡಬೇಕಾದ್ರೆ ತುಂಬ ಜಾಗರೂಕತೆಯಿಂದ ಮಾಡಬೇಕು. ಯಾಕೆ ಅಂದರೆ ಅಲ್ಲಿ ಒಂದು ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು, ಎಲ್ಲ ವಿಷಯದಲ್ಲಿ ಗಮನದಲ್ಲಿಟ್ಟುಕೊಂಡು ನಾವು ಮಾಡಬೇಕಾಗ್ತದೆ. ಆದ್ದರಿಂದ ಅದನ್ನು ಯೋಚನೆ ಮಾಡಿದರೆ ಕಾಲಕ್ಕನುಗುಣವಾಗಿ, ದೇಶಕ್ಕನುಗುಣವಾಗಿ, ರಾಜ್ಯಕ್ಕನುಗುಣವಾಗಿ ಎಲ್ಲ ಒಂದು ಗಣನೆಯನ್ನು ತೆಕ್ಕೊಂಡು ಅದನ್ನು ಮಾಡಬೇಕಾಗ್ತದೆ. ಹೋಲಿಕಾ ಪದ್ಧತಿಯಲ್ಲಿರುವ ದೋಷಗಳನ್ನು ಹೋಗಲಾಡಿಸಿ ಅದು ಪ್ರಯೋಜನಕಾರಿಯಾಗುವಂತೆ ಮಾಡಬೇಕಾದರೆ ಅದರ ಜೊತೆಗೆ ಏನು ಬೇಕು, ನಮಗೆ ಐತಿಹಾಸಿಕ ಜ್ಞಾನ ಗೊತ್ತಿರಬೇಕು, ಐತಿಹಾಸಿಕ ವಿಧಾನದ ಬಗ್ಗೆ, ಐತಿಹಾಸಿಕದ ಬಗ್ಗೆ ತಿಳ್ಕೊಳ್ಬೇಕು. ಒಂದು ರಾಜ್ಯದ ಕಾರ್ಯಗಳ ಬಗ್ಗೆ ಇನ್ನೊಂದು ಹೋಲಿಕೆಯನ್ನು ಮಾಡಿ ನಾವು ಮಾಡಬೇಕು ಅಂತ ಆದರೆ ನಮಗೆ ಅದರ ಬಗ್ಗೆ ಇತಿಹಾಸ, ಅದರ ಐತಿಹಾಸಿಕ ವಿಷಯಗಳು, ಗತಕಾಲದ ಕಾರ್ಯಗಳ ಬಗ್ಗೆ ಕೂಡ ನಮಗೆ ಗೊತ್ತಿರಬೇಕು ಅಂತ ಹೇಳುವಂಥದ್ದು ಹೋಲಿಕಾ ವಿಧಾನದಲ್ಲಿ ಕಾಣುವಂಥದ್ದು. ನೀವು ನೋಡಿರ್ಬೋದು, ಈ ಪ್ರಶ್ನೆಯಲ್ಲಿ ತೌಲನಿಕ ವಿಧಾನವನ್ನು ಪರಿಶೀಲಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ನಿಮಗೆ ಕೆಲವೊಮ್ಮೆ ಪ್ರಶ್ನೆ ಬರ್ಬೋದು, ಈ ಹತ್ತು ಅಂಕಕ್ಕೆ ಮೂರು ಪುಟಗಳಷ್ಟು ಉತ್ತರ ಬರಿಬೇಕು ಸ್ನೇಹಿತರೆ, ಮೂರು ಪುಟದಿಂದ ನಾಲ್ಕು ಪುಟಕ್ಕೆ. ಈಗ ಇವರು ಇಷ್ಟೇ ಕೊಟ್ಟಿದ್ದಾರೆ, ನಾನು ಹೇಗೆ ಅದನ್ನು ಮೂರು ಪುಟದಿಂದ ನಾಲ್ಕು ಪುಟದ ತನಕ ಬರೆಯುವಂಥದ್ದು ಅಂತ ಕೇಳಿದಾಗ ನೀವೇನು ಮಾಡಬೇಕಾಗ್ತದೆ ಅಂದರೆ ಒಂದು ಪಾಯಿಂಟ್ಸನ್ನು ಮಾಡಬೇಕು ಸ್ನೇಹಿತರೆ. ಈಗ ಹೋಲಿಕಾ ವಿಧಾನ ಅಂತ ಹೇಳಿದ ಕೂಡಲೇ ಅದರಲ್ಲಿ ಒಂದು ನಾಲ್ಕೈದು ಪಾಯಿಂಟ್ಸನ್ನು ಮಾಡಿ, ಆ ನಾಲ್ಕೈದು ಪಾಯಿಂಟನ್ನು ಒಂದು ಪುಟಕ್ಕೆ ಎರಡು ಪಾಯಿಂಟ್ಸ್, ಮತ್ತೊಂದು ಪುಟಕ್ಕೆ ಎರಡು ಪಾಯಿಂಟ್ಸ್, ಈ ರೀತಿಯಾಗಿ ಪಾಯಿಂಟ್ಸನ್ನು ಡಿವೈಡ್ ಮಾಡಿಕೊಂಡು ಪೇಜನ್ನು ಕವರ್ ಮಾಡಬೇಕಾಗ್ತದೆ. ಯಾವ ರೀತಿ ಕವರ್ ಮಾಡುವಂಥದ್ದು? ಪ್ರತಿಯೊಂದು ಪ್ರಶ್ನೆಗೆ ನೀವು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದಂತೆಯೇ ಪೀಠಿಕೆಯನ್ನು ಬರೆಯಿರಿ, ಅರ್ಥವನ್ನು ಬರೆಯಿರಿ. ಯಾವುದರ ಪೀಠಿಕೆ ಬರೆಯುವುದಿಲ್ಲಿ? ಹೋಲಿಕಾ ವಿಧಾನದ ಪೀಠಿಕೆ ಬರೆಯುವಂಥದ್ದಲ್ಲ. ಅವರು ಕೇಳಿದಾರೇನು? ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನ ಅಥವಾ ಹೋಲಿಕಾ ವಿಧಾನವನ್ನು ಪರಿಶೀಲಿಸಿ ಅಂತ. ಆಗ ನಾವು ರಾಜ್ಯಶಾಸ್ತ್ರದ ಬಗ್ಗೆ ಪೀಠಿಕೆ ಕೊಟ್ಟರೆ ಆಯಿತು. ರಾಜ್ಯಶಾಸ್ತ್ರದಲ್ಲಿ ಬೇರೆ ಬೇರೆ ಅಧ್ಯಯನಗಳು ನಡೀತಾ ಇರ್ತದೆ, ಅಧ್ಯಯನದಲ್ಲಿ ಬೇರೆ ಬೇರೆ ವಿಷಯಗಳಿರ್ತದೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಹೋಲಿಕಾ ವಿಧಾನ ಅಥವಾ ತೌಲನಿಕ ವಿಧಾನ ಅಂತ ಹೇಳಿ ಪೀಠಿಕೆಯನ್ನು ಬರೆದಾಯಿತು ಸ್ನೇಹಿತರೆ. ಅದೇನು ಕೂಡ ನೀವು ಚಿಂತೆ ಮಾಡಬೇಕು ಅಂತಿಲ್ಲ, ನಿಮಗೆ ಯಾವ ರೀತಿ ಯೋಚನೆಗಳು ಬರ್ತದೆ ಅದನ್ನು ಬರಿತಾ ಹೋಗಿ. ಇನ್ನು ಹೋಲಿಕಾ ವಿಧಾನಕ್ಕೆ ಯಾವ ರೀತಿ ಪಾಯಿಂಟ್ಸ್ ಮಾಡೋದು ನೋಡಿ, ಅದರ ಸೈಡಲ್ಲೆಲ್ಲ ಕೆಲವೊಂದು ವಿಷಯಗಳಿರ್ತದೆ, ಅದನ್ನೇ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ. ಈ ಪದ್ಧತಿಯಲ್ಲಿ ವಿವಿಧ ದೇಶದಲ್ಲಿ ವಿವಿಧ ಕಾಲದಲ್ಲಿದ್ದ ರಾಜಕೀಯ ಸಂಸ್ಥೆಗಳು ಹಾಗೂ ವಿವಿಧ ಕಾಲದಲ್ಲಿ ಸಂಭವಿಸಿದ ರಾಜಕೀಯ ಘಟನೆಗಳ ತೌಲನಿಕ ಅಧ್ಯಯನ ಮಾಡಲಾಗ್ತದೆ. ಅದನ್ನು ಒಂದು ಪಾಯಿಂಟ್ಸ್ ಅಂತ ತಗೊಳ್ಳಿ. ವಿವಿಧ ದೇಶದಲ್ಲಿ ವಿವಿಧ ಕಾಲದಲ್ಲಿ ರಾಜಕೀಯ ಸಂಸ್ಥೆಗಳಿತ್ತು, ಅದರ ಪ್ರಕಾರ ಅಧ್ಯಯನವನ್ನು ಮಾಡುವಂಥದ್ದು. ಇನ್ನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಬೇಕು. ನಾವೇ ಏನು ಮಾಡಬೇಕು, ಅದನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಪಾಯಿಂಟ್ಸನ್ನು ತಗೊಳ್ತಾ ಹೋಗಬೇಕು ಸ್ನೇಹಿತರೆ. ಎಲ್ಲವನ್ನು ಕೂಡ ಹೇಳುವಂಥದ್ದಲ್ಲ. ಅಂದರೆ ನಾನೇನು ಮಾಡ್ತಾ ಇದ್ದೆ ಅಂದರೆ ನೋಡಿ, ಈಗ ಹೋಲಿಕಾ ಪದ್ಧತಿಯು ಹೆಚ್ಚು ಕ್ಲಿಷ್ಟಕರವಾದದ್ದು ಅಂತ ಎರಡನೇ ಪಾಯಿಂಟ್ಸ್ ಆಗಿ ತಗೊಳ್ಳುವಂಥದ್ದು. ಇನ್ನೇನೆಲ್ಲ ಪಾಯಿಂಟ್ಸ್ ನನಗೆ ಸಿಗ್ತದೆ ಅದನ್ನೆಲ್ಲ ಒಂದು ನಾಲ್ಕೈದು ಪಾಯಿಂಟ್ಸ್ಗಳು ಬರುವಷ್ಟು ಬರೆಯುವಂಥದ್ದು. ಹೋಲಿಕಾ ಪದ್ಧತಿಯ ಅಭ್ಯಾಸದಲ್ಲಿ ತೊಡಗಿದಾಗ ವಿವಿಧ ದೇಶದ ಬಗ್ಗೆ ಮಾನಸಿಕ, ರಾಜಕೀಯ ಎಲ್ಲ ಬಗ್ಗೆ ಭಿನ್ನತೆ ಭಿನ್ನತೆಯನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಅಂತ ಒಂದು ಮೂರನೇ ಪಾಯಿಂಟ್. ಹೋಲಿಕಾ ಪದ್ಧತಿಯಲ್ಲಿ ಭಿನ್ನತೆಯನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಅಂತ ಹೇಳುವಂಥದ್ದು. ಒಂದು ಕಾಲಕ್ಕೆ ಸರಿ ಎನಿಸಿದ್ದು ಬೇರೆ ಕಾಲಕ್ಕೆ ಸರಿ ಹೋಗದೇ ಇರ್ಬೋದು. ನೋಡಿ, ಇದೊಂದು ಪಾಯಿಂಟ್ಸ್ ಆಗಿ ತಗೊಳ್ಳುವಂಥದ್ದು. ಹ್ಞೂ ಈ ಪಾಯಿಂಟ್ಸನ್ನು ನಾಲ್ಕನೇ ಪಾಯಿಂಟ್ಸ್ ಆಗಿ ತಗೊಳ್ಳುವಂಥದ್ದು. ಎಂಥ ಹೋಲಿಕಾ ಪದ್ಧತಿಯು ಒಂದು ಕಾಲಕ್ಕೆ ಸರಿ ಎನಿಸ್ಬೋದು, ಮತ್ತೊಂದು ಕಾಲಕ್ಕೆ ಸರಿ ಹೋಗದೇ ಇರ್ಬೋದು ಅಂತ ಹೇಳಿ ಇನ್ನೊಂದು ಪಾಯಿಂಟ್ಸ್. ಇನ್ನು ಐದನೇದು, ಹೋಲಿಕಾ ಪದ್ಧತಿಯಲ್ಲಿರುವ ದೋಷಗಳನ್ನು ಹೋಗಲಾಡಿಸಿ ಅದು ಪ್ರಯೋಜನಕಾರಿಯಾಗುವಂತೆ ಮಾಡಬೇಕಾದರೆ ಐತಿಹಾಸಿಕ ಜ್ಞಾನ ನಮಗೆ ಗೊತ್ತಿರಬೇಕು. ಈ ರೀತಿಯಾಗಿ ಪಾಯಿಂಟ್ಸ್ ಮಾಡ್ತಾ ಹೋಗಿ ಸ್ನೇಹಿತರೆ. ಈ ರೀತಿಯಾಗಿ ಪಾಯಿಂಟ್ಸ್ ಮಾಡಿದರೆ ನಮಗೆ ಅದು ಯಾವುದೇ ಕಷ್ಟ ಅಂತ ಅನಿಸುವುದಿಲ್ಲ. ಇನ್ನು ಬೇರೆ ಎಲ್ಲ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡುವ.
ಮುಂದಿನ ವಿಧಾನಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡುವ, ತುಂಬಾ ಲೆಂತ್ ಆಗ್ತದೆ, ಲೆಂತಿ ವಿಡಿಯೋ ಆಗ್ತದೆ. ಅದಕ್ಕೋಸ್ಕರ ಈಗ ನಾವು ಐತಿಹಾಸಿಕ ವಿಧಾನವನ್ನು ತಿಳ್ಕೊಂಡೆವು, ಹೋಲಿಕಾ ವಿಧಾನ ಅಥವಾ ತೌಲನಿಕ ವಿಧಾನವನ್ನು ತಿಳ್ಕೊಂಡೆವು. ಇನ್ನು ಅನುಭವಾತ್ಮಕ ವಿಧಾನ ಮತ್ತು ನಡವಳಿಕೆ ವರ್ತನಾ ವಿಧಾನ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ತುಂಬಾ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತು ಅಂಕಕ್ಕಿತ್ತು, ಈಗ ಅದನ್ನು ಅವರು ಹದಿನೈದು ಅಂಕಕ್ಕೆ ಮಾಡಿದ್ದಾರೆ. ಇಪ್ಪತ್ತು ಅಂಕದ ಪ್ರಶ್ನೆಯನ್ನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಡವಳಿಕೆ ಅಥವಾ ವರ್ತನಾ ವಿಧಾನವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಪಾಯಿಂಟ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಆರಾಮದಲ್ಲಿ ಹದಿನೈದು ಅಂಕಕ್ಕೆ ಬರಿಬೋದು. ಎಲ್ಲ ಪಾಯಿಂಟ್ಸನ್ನು ಅವರೇ ಕೊಟ್ಟಿದ್ದಾರೆ, ನಾವು ನೋಡ್ತಾ ಹೋದರೆ ಆಯಿತು. ಮುಂದಿನ ವಿಡಿಯೋದಲ್ಲಿ ನಾನು ಅದರ ವಿವರಣೆಯನ್ನು ಕೊಡ್ತೇನೆ. ಅನುಭವಾತ್ಮಕ ವಿಧಾನ ಮತ್ತು ನಡವಳಿಕೆ ಅಥವಾ ವರ್ತನಾ ವಿಧಾನವನ್ನು ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.